ಓಹೋ, ನನ್ನಣ್ಣ ಇಷ್ಟೊಂದು ಹಣ ಇಟ್ಟು ಎಲ್ಲಿಗೆ ಹೋಗಿರಬಹುದು? ಈ ಹಣವನ್ನು ತೆಗೆದುಕೊಂಡು ನನ್ನ ಮಹೇಂದ್ರನಿಗೆ ಈ ಹಣವನ್ನು ಆಸೆಯನ್ನು ತೋರಿಸಿ ಅವನ ಮೇಲೆ ನಾನು ಸೇಡು ತೀರಿಸಿಕೊಳ್ಳಲೇಬೇಕು.
ಮಾಮ, ನಾನು ಸೌಕಾರ ಬರದೊಳಗೆ ತೋಟಕ್ಕೆ ಹೋಗಿ ಬಾಯಿಗಿಡಕ ನೀರು ಬಿಟ್ಟು ಬರ್ತೀನಿ.
ರಮೇಶ, ನೀನು ನಿನ್ನೆನೆ ಊಟ ಮಾಡಿಲ್ಲ, ಈಗಲಾದರೂ ಸಾವುಕಾರು ಮನೆಯಲ್ಲಿಲ್ಲ, ಹೊಟ್ಟೆ ತುಂಬ ಊಟ ಮಾಡಿ ಹೋಗಪ್ಪ.
ಮಾಮ, ಮಾಲೀಕರ ಊಟ ಮಾಡದೆ ನಮ್ಮಂತ ಕೂಲಿಕಾರ ಊಟ ಮಾಡಬಾರದು. ಒಂದು ವೇಳೆ ನಾವು ಊಟ ಮಾಡಿದರೆ ಅದು ಮಹಾಪಾಪ ಮಾಮ, ಮಹಾಪಾಪ.
ರಮೇಶ, ಯಾವುದು ಪಾಪ ಯಾವುದು ಪುಣ್ಯ? ನಮ್ಮ ಜೀವನವೇ ಪಾಪದಲ್ಲಿ ಕೊಳೆಯುತ್ತಿರುವಾಗ ನಾವು ಪುಣ್ಯವಂತರಾಗಲು ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ.
ಅಳಬೇಡಿ ಮಾಮ, ಅಳಬೇಡಿ. ಶಾಂತಿ ಇದ್ದ ಮನೆಯ ಅಂಗಳದಲ್ಲಿ ದುಃಖ ಬಂದು ನಿಂತು ಶಾಂತತೆ ಹೇಳ್ತದೆ. ಹಾ, ನಿನ್ನ ಕೆಲಸ ಮುಗೀತು ಮಾಮ, ನನ್ನ ಕೆಲಸ ಇದೆ, ಬೇಗ ಹೊರ ಬೀಳ್ತೀನಿ.
ಯಾರ ಕೆಲಸ?
ಹಾ, ಯಾರೋ ಏನಿಲ್ಲ ಸಾವುಕಾರೆ.
ಹಾ, ಒಳಗಡೆ ಹೋಗಿ ಬೇಗ ಊಟ ಮಾಡಿಕೊಂಡು ಬನ್ನಿ.
ಆಯ್ತು ಸಾವುಕಾರೆ.
ಆಯ್ತು ಸಾವುಕಾರೆ.
ಊಟವೆಂದರೆ ತೋಟಿಗೆ ಓಡುವ ಈ ಬಡ ಭಿಕಾರಿಗಳು ನನ್ನ ಸಾಲವೆಂಬ ಚಕ್ರದ ಬರೆಯಲ್ಲಿ ಸಿಲುಕಿ ಸಾಯುವರೆಗೂ ಇಲ್ಲಿಯೇ ಕೊಳೆಯಬೇಕು. ಹಾ, ಟೇಬಲ್ ಮೇಲೆ ದುಡ್ಡಿಟ್ಟಿದ್ದೆ. ರಾಮ್ಯ, ಚಿದ್ಯಾ,
ಸೌಕರ್ಯ,
ಟೇಬಲ್ ಮೇಲೆ ದುಡ್ಡಿಟ್ಟಿದ್ದೆ.
ಟೇಬಲ್ ಮೇಲಿಂದ ದುಡ್ಡು
ಹಾ, ದುಡ್ಡಲ್ಲೇ
ಯಾವ ದುಡ್ಡು ನಾವು ನೋಡಿಲ್ಲ ಸಾವುಕಾರೆ.
ನೋಡಿಲ್ಲ. ಹಾಗಾದರೆ ಮಹೇಂದ್ರನಾಗಲಿ ಮತ್ತವರಾಗಲಿ ಇಲ್ಲಿಗೆ ಬಂದಿದ್ದಾರೆ
ನಮಗೆ ಗೊತ್ತಿಲ್ಲ ಸೌಕರ್ಯ, ಗೊತ್ತಿಲ್ಲ.
ಗೊತ್ತಿಲ್ಲ. ಗೊತ್ತು ಮಾಡುತ್ತೇನೆ ಮಕ್ಕಳ. ಹಲೋ ಮಹೇಂದ್ರ, ನೀನು ಅರ್ಜೆಂಟಾಗಿ ಇಲ್ಲಿಗೆ ಬರಬೇಕು.
ರಾವ್ ಬಹದ್ದೂರ್, ಅಷ್ಟೊಂದು ಅರ್ಜೆಂಟ್ ಬಾ ಎಂದು ಫೋನ್ ಮಾಡಿದ್ದೆ. ನಾನೇನೋ ನೀನು ಅನಾಹುತದಲ್ಲಿರಬಹುದೆಂದು ನನ್ನ ಬೈಕನ್ನು ಒನ್ ಟ್ವೆಂಟಿ ಕಿಲೋಮೀಟರ್ ಸ್ಪೀಡಿನಲ್ಲಿ ತಂದೆ. ಇಲ್ಲಿ ನೋಡಿದರೆ ಅವರಿಬ್ಬರು ಊಟದ ಎಡೆ ಹಿಡಿದಿದ್ದಾರೆ, ನೀನು ಪುರಾಣ ಹೇಳುತ್ತಿರುವೆ.
ಇದು ಪುರಾಣವಲ್ಲ ಮಹೇಂದ್ರ, ನಾನು ಹೇಳುತ್ತಿರುವುದು ನಿಜ ಸಂಗತಿ. ಟೇಬಲ್ ಮೇಲೆ ದುಡ್ಡಿಟ್ಟು ಹೊರಗಡೆ ಹೋಗಿದ್ದೆ. ಹೊರಗಡೆಯಿಂದ ಒಳಗಡೆ ಬರುವುದರೊಳಗಾಗಿ ದುಡ್ಡೇ ಮಾಯವಾಗಿದೆ. ಎಷ್ಟೊಂದು ವಿನಯದಿಂದ ಕೇಳಿದರೂ ಬಾಯಿ ಬಿಡವಲ್ರು. ಅದಕ್ಕೆ ನಿನ್ನನ್ನೇ ಕರೆಸಿದ್ದೇನೆ.
ಇಷ್ಟೇ ತಾನೇ ಮಿಸ್ಟರ್ ರಾವ್ ಬಹದ್ದೂರ್? ಪ್ರಾಮಿಸ್ ಮಾಡಿ ಹೇಳು, ನಿನ್ನ ದುಡ್ಡು ಹೋದಿದ್ದು ಸತ್ಯವೇ?
ನಾನು ಹೇಳುತ್ತಿರುವುದು ಸತ್ಯ. ನನ್ನ ಹೆತ್ತವ ರಾಣಿಯ ಮಾಡಿ ಹೇಳುತ್ತೇನೆ, ದುಡ್ಡು ಹೋದದ್ದು ಸತ್ಯ.
ಎಸ್. ಏಯ್, ನಿನ್ನ ಹೆಸರೇನು?
ರಮ್
ಚಿದಾನಂದ.
ನಿನ್ನದು?
ರಮೇಶ್.
ನಿಮ್ಮಿಬ್ಬರ ಜೀವ ಈ ಭೂಮಿಯ ಮೇಲೆ ಬದುಕಬೇಕೆನ್ನುವ ಆಸೆಗಿದ್ದರೆ ನಿಜ ಹೇಳ್ರು.
ಸತ್ಯವಾಗಿ ಹೇಳ್ತೀನಿ, ನಾವು ಹಣ ನೋಡಿಲ್ಲ.
ರಾವ್ ಬಹದ್ದೂರ್, ಚಾಟಿತ, ಕಳ್ಳತನ ಮಾಡುವುದು ಅಷ್ಟೊಂದು ಸುಲಭವಲ್ರು ಮಂಕಿಗಳ. ಮೋಸ ವಂಚನೆ ಕಳ್ಳತನ ಮಾಡಲೆಂದೇ ಆ ಬ್ರಹ್ಮ ಈ ಮಹೇಂದ್ರನಿಗೆ ಸ್ಪೆಷಲ್ ಪರ್ಮಿಷನ್ ಕೊಟ್ಟು ಕಳಿಸಿರುವಾಗ ಅದು ನಿಮಗೆ ಸಲ್ಲದು.
ಏಯ್, ನಾನು ಸೀರಿಯಸ್ ಆಗಿ ಹೇಳುತ್ತಿರುವೆ, ನಿಜ ಹೇಳ್ರು.
ನಾನು ಹಿಡಿದಿರುವ ಅನ್ನದ ಸಾಕ್ಷಿಯಾಗಿ ಹಣ ಕದ್ದಿಲ್ಲ.
ಕನಿಕರದಿಂದ ಕೇಳಿದರೆ ನಿಮ್ಮ ಬಾಯಿಂದ ನಿಜ ಹೊರಬರುವುದಿಲ್ಲ. ನಿಮ್ಮನ್ನು ಇಲ್ಲಿದೆ ನೋಡು, ಮೈ ಚರ್ಮವನ್ನು ಬಿಚ್ಚುವ ಅಚ್ಚಿನ ಚಾಟಿ.
ನೋಡಿ, ನನ್ನನ್ನು ನಿಮಗೆ ತೃಪ್ತಿಯಾಗುವ ಹೊಡೆಯಿರಿ, ಆದರೆ ನನ್ನ ಮಾಮನನ್ನು ಹೊಡೆಯಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ತೇನೆ.
ಏ ಬಚ್ಚ, ನಿಜ ಬಾಯ್ ಬಿಟ್ಟಿದ್ರೆ ನಿಮಗೇಕೆ ಈ ಶಿಕ್ಷೆ ಆಗ್ತಿತ್ತು? ಏಯ್, ನೀನಾದರೂ ಬಗಳು.
ಸತ್ಯವಾಗಿ ನನ್ನ ಹೆತ್ತ ತಂದೆ ತಾಯಿ ಆಣೆಯಾಗಿ ಹೇಳ್ತೇನೆ, ನಾವು ಹಣ ಕದ್ದಿಲ್ಲ, ನಾವು ಅಂತ ಕೆಲಸ ಮಾಡೋರಲ್ಲ. ಹೊಟ್ಟೆಗೆ ಹಿಟ್ಟ ಇಲ್ಲದಿದ್ದರೂ ಇಂಥ ಏ ಕೆಲಸ ಮಾಡೋರಲ್ಲ. ಇದು ಸತ್ಯ ಸತ್ಯ
ಸತ್ಯ ಸತ್ಯ ಸತ್ಯ ಎಂದು ಸತ್ಯ ಹರಿಶ್ಚಂದ್ರ ಸುಡುಗಾಡು ಸೇರಿದ. ಆದರೆ ನೀವು ಈ ಮಹೇಂದ್ರನ ಸೇಡಿಗೀಡಾಗುವ ಬೀದಿಯ ಹೆಣವಾಗುತ್ತೀರಿ, ಬಲು ಎಚ್ಚರ.
ನಮ್ಮ ಹೆಣ ಬಿದ್ದರೂ ಚಿಂತೆ ಇಲ್ಲ, ಸುಳ್ಳನ್ನು ಆಡುವುದಿಲ್ಲ. ಸತ್ಯವಾದ ಮಾತಿದ್ದರೆ ಅನ್ನದಾನೇಶ್ವರ ನಮ್ಮನ್ನು ಕಾಪಾಡೇ ಕಾಪಾಡುತ್ತಾನೆ.
ಅನ್ನದಾನೇಶ್ವರ ಕಾಪಾಡುತ್ತಾನ. ಎಲ್ಲಿರುವನು ಆ ನಿನ್ನ ಶಿವ? ನಿಮ್ಮಂತ ಕಳ್ಳರನ್ನು ಕಾಪಾಡಲಿಕ್ಕೆ ಬಂದರೆ ಅವನಿಗೂ ಈ ಚಾಟಿಯ ಏಟು ಬೀಳುತ್ತದೆ ಎನ್ನುವುದು ಅವನಿಗೂ ಗೊತ್ತಿಲ್ಲವೇ? ಹಾಗಿದ್ದರೆ ನಿಮ್ಮ ಶಿವ ಬಂದು ನಿಮ್ಮನ್ನು ಕಾಪಾಡುವರೆಗೂ ನಿಮಗೆ ಈ ಶಿಕ್ಷೆ ತಪ್ಪಿದ್ದಲ್ಲ. ಶಿವ ಬರೋದ್ರೊಳಗೆ ಪ್ರಾಣ ಉಳಿದರೆ ಬಚಾವಾದಂತೆ, ಇರದಿದ್ದರೆ ಹೆಣವಾದಂತೆ.
ನಾಟ ಬಲ್ಲೋರ್ ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರ
ಲೇ, ಯಾರದು ಬಚ್ಚ?
ಕಣ್ತೆರೆದು ನೋಡಲೇ ಲೊಚ್ಚ.
ಅರ್ಜುನ, ಮೊನ್ನೆ ನಾ ಶೀಲಭಂಗ ಮಾಡುತ್ತಿರುವ ಹೆಣ್ಣಿನ ಶೀಲ ಕಾಪಾಡಲು ಬಂದ ಕಲಿಯುಗದ ಕೃಷ್ಣ,
ಅಷ್ಟೇ ಅಲ್ಲ, ನಿಮ್ಮಂತ ಪುಡಾರಿಗಳು ಮಾಡುತ್ತಿರುವ ಕೆಲಸವನ್ನು ನಿಂದಿಸುವ ಅವತಾರ ಪುರುಷ.
ಅವತಾರ ಪುರುಷ. ನಾನು ಈ ಕಲಿಯುಗ ಪುರುಷ. ಇದು ನಮ್ಮ ಪರ್ಸನಲ್ ವಿಷಯ, ಇದರಲ್ಲಿ ನಿನ್ನ ತಲೆ ಹಾಕಬೇಡ. ನೀನು ರೌಡಿನೇ ಇರ್ಬೋದು, ಗುಂಡಾನೇ ಇರ್ಬೋದು, ಆದ್ರೆ ನಾನು ಎಲ್ಲ ಗ್ಯಾಂಗಿಗೆ ತರಬೇತಿ ಕೊಟ್ಟ ಗ್ಯಾಂಗ್ ಲೀಡರ್. ಯಾವ ಕೆಲಸಕ್ಕೂ ಹಿಂಜರಿಯುವ ಧರ್ಮ ನನ್ನಲ್ಲಿಲ್ಲ. ಅದಕ್ಕೆ ನನಗೆ ಮರ್ಡರ್ ಮಹೇಂದ್ರನೆಂದು ಬಿರುದು ಸಿಕ್ಕಿದ್ದು.
ಅಂದರೆ ನೀನು
ಗಂಡುಗಲಿ.
ಗಂಡುಗಲಿ ನೀನಾಡಿದರೆ ನಾನು ಕಂಗೆಟ್ಟ ಹುಲಿಯಾಗಬೇಕಾಗುತ್ತದೆ.
ಮೆಚ್ಚಿದೆ ನಿನ್ನ ಡಂಬದ ಮಾತಿಗೆ. ಮನೆ ಮನೆ ತಿರುಗಿ ಮುಸುರಿ ತಿನ್ನುವ ನಾಯಿ ನೀನು, ನೀನು ಕಂಗೆಟ್ಟ ಹುಲಿಯ. ರಾವ್ ಬಹದ್ದೂರ್, ಯಾವುದೋ ಒಂದು ಇಲಿ ಬಂದಿದೆ ನೋಡು.
ನೋಡ್ತಾ ಇದ್ದೇನೆ, ಪಾಪ ಅಂತ ಬಿಟ್ರೆ ಪಸಂದಾಗಿ ಚಂಬ ಕೊಚ್ಕೊಳ್ತಾನೆ ಈ ತಿರುಬಾಕಿ ನನ್ನ ಮಗ.
ಮಗನೆಂದು ಮತ್ತೊಮ್ಮೆ ಬೊಗಳಿದರೆ ಈ ನಿನ್ನ ದೇಹವನ್ನು ಸೀಳಿ ಬಿಡ್ತಾನೆ ಸೊಕ್ಕಿನ ಗೂಳಿ.
ಏಯ್! ಸೊಕ್ಕು ಗಿಕ್ಕು ಅಂದ್ರೆ ಸೀಳಿ ಬಿಟ್ಟನೋ ಬೋಳಿ ಮಗನೇ. ಇರ್ಲಿ, ಇಲ್ಲಿಗೇಕೆ ಬಂದೆ?
ಇವರನ್ನು ಕಾಪಾಡಿ ಕರೆದೊಯ್ಯಲು.
ಮತ್ತೊಬ್ಬರನ್ನು ಕಾಪಾಡುವ ಅರ್ಜುನ, ಈಗ ನಿನ್ನನ್ನು ಯಾರು ಕಾಪಾಡುತ್ತಾರೆ? ಮಾಡಿದ ತಪ್ಪಿಗೆ ಅನುಭವಿಸುವ ಮಗನೇ ಶಿಕ್ಷೆಯನ್ನು.